ನೀತಿ ಕಥೆ: ಸತ್ಯದ ಜಯ. ಒಂದೊಮ್ಮೆ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮು ಎಂಬ ಪ್ರಾಮಾಣಿಕ ಹುಡುಗನಿದ್ದ. ಅವನು ಸದಾ ಸತ್ಯ ಹೇಳುತ್ತಿದ್ದ, ಯಾವ ಪರಿಸ್ಥಿತಿಯಲ್ಲಿಯೂ ಸುಳ್ಳು ಹೇಳುವುದಿಲ್ಲ. ಒಂದು ದಿನ ಹಳ್ಳಿಯ ರಾಜನು ಎಲ್ಲರಿಗೂ ಪರೀಕ್ಷೆ ಮಾಡಬೇಕೆಂದು ನಿರ್ಧರಿಸಿದನು. ಅವನು ಹಳ್ಳಿಯ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಒಂದು ಬೀಜ ಕೊಟ್ಟು, "ಇದನ್ನು ನೆಟ್ಟು 3 ತಿಂಗಳ ನಂತರ ನನ್ನ ಮುಂದೆ ತಂದು ತೋರಿಸಿ" ಎಂದನು. "ಯಾರ ಬೀಜವು ಅತಿ ಸುಂದರವಾದ ಹೂ ನೀಡುತ್ತದೆ, ಅವನನ್ನು ನಾನು ಬಹುಮಾನಿಸುತ್ತೇನೆ" ಎಂದನು. ರಾಮು ಕೂಡ ಬೀಜವನ್ನು ನೆಟ್ಟು ಪ್ರತಿದಿನ ನೀರು ಹಾಕುತ್ತಿದ್ದ, ಆದರೆ ಹೂ ಬಾರಲಿಲ್ಲ. 3 ತಿಂಗಳು ಕಳೆದವು. ಇತರ ಮಕ್ಕಳು ಸುಂದರ ಹೂಗಳ ಸಸಿಗಳನ್ನು ತಂದು ನಿಂತರು, ಆದರೆ ರಾಮು ಖಾಲಿ ಕುಂಡೆಯೊಂದಿಗೆ ಬಂದನು. ರಾಜನು ಎಲ್ಲರ ಸಸಿಗಳನ್ನು ನೋಡಿದ ನಂತರ ರಾಮುವನ್ನು ನೋಡಿ ಕೇಳಿದನು, "ನಿನ್ನ ಹೂ ಎಲ್ಲಿದೆ?" ರಾಮು ನಿಜವನ್ನು ಹೇಳಿದ, "ನಾನು ಪ್ರತಿದಿನ ನೀರು ಹಾಕಿದೆ, ಆದರೆ ಹೂ ಬಾರದಿದೆ ಮಹಾರಾಜ." ರಾಜನು ನಗುತ್ತ ಹೇಳಿದ, "ಈ ಬೀಜಗಳು ನಾನು ಉಪ್ಪಿನಲ್ಲಿ ಬೇಯಿಸಿದ್ದವು, ಯಾರಿಗೂ ಹೂ ಬರುವುದಿಲ್ಲ. ನೀನೇ ಮಾತ್ರ ಸತ್ಯ ಹೇಳಿದ್ದೀಯ, ಆದ್ದರಿಂದ ನೀನೇ ನಿಜವಾದ ವಿಜೇತ." ನೀತಿ: ಸತ್ಯ ಯಾವಾಗಲೂ ಜಯಿಸುತ್ತದೆ. ಸುಳ್ಳು ಎಷ್ಟೇ ಮಿನುಗಿದರೂ ಅದು ನಾಶವಾಗುತ್ತದೆ, ಆದರೆ ಸತ್ಯದ ಬೆಳಕು ಎಂದಿಗೂ ಕ್ಷೀಣವಾಗುವುದಿಲ್ಲ.